ಅಧ್ಯಾಯ ಒಂದು, ಪ್ರಸ್ತಾವನೆ. ಪೀಠಿಕೆ. ನಿಸರ್ಗ ಸೃಷ್ಟಿಯಿಂದ ವಿವೇಚನೆಯ ಆಧಾರದ ಮೇಲೆ ಭೂಲೋಕದಲ್ಲಿ ಹುಟ್ಟಿಕೊಂಡ ಮೊದಲ ಜೀವಿಯೇ ಮಾನವ. ಅಂದ್ರೆ ಮೊದಲು ಯಾರು ಹುಟ್ಟಿಕೊಂಡ್ರು ನಮ್ದು ಸೃಷ್ಟಿಯೊಳಗೆ? ಮಾನವ ಹುಟ್ಟಿಕೊಂಡ. ರಾಜ್ಯಶಾಸ್ತ್ರ ಪಿತಾಮಹ ಅರಿಸ್ಟಾಟಲ್ ಹೇಳಿದಂತೆ ಮಾನವ ಸಂಘಜೀವಿ ಮತ್ತು ರಾಜಕೀಯ ಜೀವಿಯಾಗಿದ್ದಾನೆ. ಮಾನವ ರಾಜಕೀಯ ಜೀವಿ ಮತ್ತು ಸಂಘಜೀವಿಯಾಗಿದ್ದಾನೆ. ಅದೇ ರೀತಿ ಇನ್ನೋರ್ವ ಗ್ರೀಕ್ ರಾಜಕೀಯ ಚಿಂತಕ ಪ್ಲೇಟೋ ತನ್ನ ರಿಪಬ್ಲಿಕ್ ಗ್ರಂಥದಲ್ಲಿ ಅಲ್ಲಿ ಆದರ್ಶ ರಾಜ್ಯದ ಕಲ್ಪನೆಯಲ್ಲಿ ವರ್ಗಗಳನ್ನು ವಿವರಿಸಿದ್ದಾನೆ. ಪ್ಲೇಟೋ ಆದರ್ಶ ರಾಜ್ಯದ ಪಿತಾಮಹ. ಹಂಗಾಗಿ ಏನು ಮಾಡಿದನವ, ತನ್ನ ಆದರ್ಶ ರಾಜ್ಯ ಎಂಬ ರಿಪಬ್ಲಿಕ್ ಎಂಬ ಗ್ರಂಥದಾಗ ಆದರ್ಶ ರಾಜ್ಯದಾಗ ಏನು ವರ್ಗಗಳಿರ್ತಾವಲ್ಲ, ಎಷ್ಟು ವರ್ಗಗಳದಾವ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದಾನೆ. ಇವಾಗ ಹೆಂಗೆ ನಮ್ದು ಈಗಿನ ಪ್ರಸ್ತುತದಲ್ಲಿ ಯಾವುದವು ಅದು ನಾಲ್ಕು ವರ್ಗಗಳದಾವ, ಬ್ರಾಹ್ಮಣ ಅಂತ, ಕ್ಷತ್ರಿಯ, ವೈಶ್ಯ, ರುದ್ರ ಅಂತ, ಶೂದ್ರ ಅಂತ. ಅದೇ ರೀತಿಯಾಗಿ ಅವನ ಆದರ್ಶ ರಾಜ್ಯದಲ್ಲಿ ನಾಲ್ಕು ಮೂರು ವರ್ಗಗಳಿದ್ವು. ಯಾವ್ಯಾವ ಅಂದ್ರೆ ಆಡಳಿತ ವರ್ಗ. ಫಸ್ಟ್ ಆಡಳಿತ ವರ್ಗ ಅಂದ್ರೆ ಆಡಳಿತ ಮಾಡೋದವರು, ಅವ್ರಿಗೆ ಏನಿತ್ತಂದ್ರೆ ವಿವೇಚನ ಶಕ್ತಿ, ವಿವೇಚ ಗುಣಗಳ ಆಧಾರ ಮೇಲೆ ವರ್ಗಗಳನ್ನು ಏನು ಮಾಡಿದಮ್ಮ, ಡಿವೈಡ್ ಮಾಡಿದ. ದ ವಿವೇಚನ ಶಕ್ತಿ, ಯಾರಿಗೆ ವಿಚಾರ ಮಾಡೋ ಶಕ್ತಿ ಐತಿ ಅವ್ರದ್ದು ಆಡಳಿತ ವರ್ಗಕ್ಕೆ ಸೇರಿರ್ತಾರೋ. ಯಾರಿಗೆ ಉತ್ಸಾಹ ಗುಣ ಇರುತ್ತೆ ಅವ್ರು ಸೈನಿಕ ವರ್ಗವನ್ನು ಸೇರಿರ್ತಾರೋ. ಉತ್ಪಾದಕ ವರ್ಗ, ಯಾರಿಗೆ ತಾಮಸ ಗುಣ ಐತಿ, ತಾಮಸ ಗುಣ ಅಂದ್ರೆ ಹಣವನ್ನು ಗಳಿಸಬೇಕೆಂಬ ಗುಣ ಯಾರು ಇರ್ತಾರಲ್ಲ ಅವ್ರಿಗೆ ಏನಿರ್ತಾವ ಉತ್ಪಾದಕ ವರ್ಗಕ್ಕೆ ಸೇರಿರ್ತಾರೆ. ಅದೇ ರೀತಿಯಾಗಿ ತಳಗ ತಾಮಸ ಗುಣ ಹೊಂದಿದ ಉತ್ಪಾದಕ ವರ್ಗದವರು ಆಡಳಿತ ವರ್ಗ ಮತ್ತು ಸೈನಿಕ ವರ್ಗದ ಕಾರ್ಯಗಳನ್ನು ಹೊರತುಪಡಿಸಿ ಉಳಿದ ಕಾರ್ಯಗಳನ್ನೆಲ್ಲ ಮಾಡ್ತಿದ್ರು. ತಾಮಸ ವರ್ಗದವರು ಏನು ಮಾಡಿದ್ರ, ಉತ್ಪಾದಕ ವರ್ಗವು ಆಡಳಿತ ವರ್ಗ ಮತ್ತು ಸೈನಿಕ ವರ್ಗ, ಉತ್ಪಾದಕ ವರ್ಗ, ಆಡಳಿತ ವರ್ಗ, ಸೈನಿಕ ವರ್ಗಗಳನ್ನು ಬಿಟ್ಟು ಎಲ್ಲ ಕಾರ್ಯಗಳನ್ನು ಮಾಡ್ತಿದ್ರು. ಯಾರು ತಾಮಸ ಗುಣ ಹೊಂದಿದವರು. ಹಲವರಿಗೆ ಪ್ರವಾದಿ, ಕೆಲವರಿಗೆ ಪಿಶಾಚಿಯಾಗಿದ್ದ ಕಾರ್ಲ್ ಮಾರ್ಕ್ಸ್ ಸಮಾಜಕ್ಕೆ ವೈಜ್ಞಾನಿಕ ರೂಪ ನೀಡಿ ವೈಜ್ಞಾನಿಕ ಸಮಾಜವಾದದ ಪುರುಷೋತ್ತಮನಾದನು. ವೈಜ್ಞಾನಿಕ ಸಮಾಜದ ಪಿತಾಮಹ ಅಂತ ಕಾರ್ಲ್ ಮಾರ್ಕ್ಸಿಗೆ ಕರೀತಾರೆ. ಹೀಗಾಗಿ ಅವನು ಕೆಲವರಿಗೆ ಏನು ಮಾಡಿದ, ಒಳ್ಳೆಯವನಾಗಿದ್ದ, ಕೆಲವರಿಗೆ ಕೆಟ್ಟವನಾಗಿದ್ದ. ಒಳ್ಳೆಯವನಂದ್ರೆ ಪ್ರವಾದಿ, ಅವರಿಗೆ ಕೆಲವರಿಗೆ ಒಳ್ಳೆಯ ಪ್ರವಾದಿ ಆದ್ರೆ ಅಂದ್ರೆ ಏನು ದೇವರಾಗಿದ್ದರೆ, ಇನ್ನೊಬ್ರಿಗೆ ಏನಾಗಿದ್ದಮ್ಮ, ರಾಕ್ಷಸ ಪಿಶಾಚಿಯಾಗಿದ್ದ. ಅದೇ ರೀತಿಯಾಗಿ ಹದಿನೆಂಟನೇ ಶತಮಾನದಲ್ಲಿ ಔದ್ಯೋಗಿಕ ಕ್ರಾಂತಿ ಪರಿಣಾಮವಾಗಿ ಉಂಟಾದ ವ್ಯಕ್ತಿವಾದ ಮತ್ತು ಪೈಪೋಟಿಯಿಂದಾಗಿ ಸಮಾಜದಲ್ಲಿ ಅಶಾಂತಿ, ಬಡತನ, ಶೋಷ ಶೋಷಣೆ ಮೊದಲಾದವು ಮೇರುಸ್ತರವನ್ನು ಮುಟ್ಟಿದವು. ಈ ಎಲ್ಲದರ ಅರಿವಿದ್ದ ಕಾರ್ಲ್ ಮಾರ್ಕ್ಸ್ ಸಮಾಜದ ನ್ಯೂನತೆಗಳನ್ನು ತೊಡೆದು ಹಾಕಿ ನೂತನ ಸಮಾಜ ವ್ಯವಸ್ಥೆಯ ನಿರ್ಮಾಣ ಮಾಡಲು ಪ್ರಯತ್ನಿಸಿದರು. ಹದಿನೆಂಟನೇ ಶತಮಾನದಾಗ ಏನಾಗಿತ್ತು, ಹೆಂಗೆ ಬಸವಣ್ಣವ್ರದ್ದು ಕ್ರಾಂತಿ ಉಂಟಾಯಿತು, ಅದೇ ರೀತಿಯಾಗಿಯೂ ಔದ್ಯೋಗಿಕ ಕ್ರಾಂತಿ ಉಂಟಾಯಿತು. ಔದ್ಯೋಗಿಕ ಕ್ರಾಂತಿ ಔದ್ಯೋಗಿಕ ಕ್ರಾಂತಿ ಅಂದ್ರೇನು?
ಕಾರ್ಮಿಕರ ಏನು ಮಾಡಿದ್ರು? ಕ್ರಾಂತಿಯನ್ನು ಮಾಡಿದ್ರು. ಅಂಥ ಕ್ರಾಂತಿಯ ಆಗಿದ್ದರಿಂದ ಏನು ಉಂಟಾಯ್ತಂದ್ರೆ ವ್ಯಕ್ತಿವಾದ ಮತ್ತು ಪೈಪೋಟಿಯಿಂದ ಸಮಾಜದಲ್ಲಿ ಏನೇನು ಉಂಟಾಯಿತು? ಬಡತನ, ಅಶಾಂತಿ, ಶೋಷ ಶೋಷಣೆ ಮೊದಲಾದವುಗಳು ಮುಟ್ಟಿ ಹುಟ್ಟಿದವು. ಅಂಥ ಪರಿಸ್ಥಿತಿ ಒಳಗೆ ಯಾರು ಬಂದ್ರಂದ್ರೆ ಕಾರ್ಲ್ ಮಾರ್ಕ್ಸ್ ಮತ್ತು ಕಾರ್ಲ್ ಮಾರ್ಕ್ಸ್ ಏನು ಮಾಡಿದ? ಸಮಾಜದಲ್ಲಿರುವ ಎಲ್ಲ ನ್ಯೂನತೆಗಳಂದ್ರೆ, ನ್ಯೂನತೆಗಳು ಅಂದರೆ ಏನು? ನೆಗೆಟಿವ್ ಥಾಟ್ಸ್. ನೆಗೆಟಿವ್ ಥಾಟ್ಸ್ ಅಂದ್ರೆ ಕೆಟ್ಟ ವಿಚಾರಗಳನ್ನು ತೆಗೆದು ಹಾಕಿ ವೈಜ್ಞಾನಿಕವಾದ ಸಮಾಜ ಏನು ರೂಪ ಕೊಡ್ಬೇಕಂತಂದು ವೈಜ್ಞಾನಿಕ ಸಮಾಜವಾದವನ್ನು ನಿರ್ಮಾಣ ಮಾಡ್ಬೇಕಂತ ಪ್ರಯತ್ನಿಸಿದ. ವರ್ಗ ಕಲಹದಲ್ಲಿ ರಾಜ್ಯವು ಬಂಡವಾಳಶಾಹಿ ವರ್ಗವನ್ನು ಬೆಂಬಲಿಸಿರುವುದರಿಂದ ಬಂಡವಾಳಶಾಹಿಗಳು ಪ್ರಬಲವಾದ ಶಕ್ತಿಯುತ ಆಡಳಿತ ಯಂತ್ರವನ್ನು ಮತ್ತು ಕಾರ್ಮಿಕರ ಸದೆ ಬಡಿಯುವ ಶಕ್ತಿಯನ್ನು ಹೊಂದಿರುತ್ತಾರೆ. ಔದ್ಯೋಗಿಕ ಕ್ರಾಂತಿಯೊಳಗೆ ಏನು ಉಂಟಾಯ್ತಂದ್ರೆ ಬಂಡವಾಳಶಾಹಿಗಳನ್ನ ಜಾಸ್ತಿ ಪ್ರಬಲರಾದ್ರ ಅಂಥ ಪರಿಸ್ಥಿತಿ ಒಳಗೆ ಅವ್ರು ಏನು ಮಾಡಾಕತ್ರ ಮುಂದೆ ಪ್ರಬಲ ವ್ಯಕ್ತಿ ದುರ್ಬಲ ವ್ಯಕ್ತಿಯನ್ನು ಸದೆಬಡಿಸೋದು, ಅವರು ಶೋ ಶೋಷಣೆ ಮಾಡಲು ಪ್ರಾರಂಭಿಸಿದ. ಪ್ರಬಲ ವ್ಯಕ್ತಿ ಬಂಡವಾಳಶಾಹಿಗಳಾದ್ರೆ ಯಾರು ಕೆಳವರ್ಗದವ್ರು ಅಂದರೆ ಕಾರ್ಮಿಕರು ಏನಾದರೂ ಅಶಕ್ತರಾದ್ರೆ ಅವ್ರ ಮೇಲೆ ಅವರು ದಬ್ಬಾಳಿಕೆಯನ್ನು ಮಾಡೋಕೆ ಸ್ಟಾರ್ಟ್ ಸ್ಟಾರ್ಟ್ ಮಾಡಿದ್ರು. ಇಂಥ ಪರಿಸ್ಥಿತಿ ಇದ್ದಾಗ ಕಾರ್ಮಿಕರಲ್ಲಿ ವರ್ಗ ಪ್ರಜ್ಞೆ ಮೂಡ್ತು. ಕಾರ್ಮಿಕರು ಒಟ್ಟಾಗಿ ಸತತ ಚಳವಳಿಯನ್ನು ಪ್ರಾರಂಭಿಸುವ ಮೂಲಕ ಕ್ರಾಂತಿಯನ್ನು ಮಾಡಬೇಕು ಎಂದು ಮಾ ಮಾರ್ಕ್ಸ್ ಕರೆ ನೀಡಿದರು. ಕಾರ್ಮಿಕರು ಬೆಂಗ್ ಬೆಂಬಲ ಕೊಟ್ಟರು. ಅವ್ರು ಏನು ಮಾಡಿದ್ರು? ಕಾರ್ಲ್ ಮಾರ್ಕ್ಸ ಕಾರ್ಮಿಕರು ಬೆಂಬಲ ಕೊಟ್ಟು ನೀವು ಏನು ಮಾಡಿರಿ, ನಿಮ್ಮ ಹಕ್ ಹಕ್ಕಿಗಾಗಿ ಹೋರಾಟವನ್ನು ಮಾಡಿರಿ, ಇದರಿಂದ ನಿಮ್ದು ಸಮಾಜದಲ್ಲಿ ಉನ್ನತ ಸ್ಥಾನಗಳನ್ನು ಪಡಿಬೋದು ಅಂತ ಹೇಳ್ಕೊಟ್ಟ. ಮಧ್ಯಯುಗದ ರೋಮ್ ಸಾಮ್ರಾಜ್ಯದಲ್ಲಿ ಕ್ರಿಶ್ಚಿಯನ್ ಧರ್ಮವು ಹುಟ್ಟಿಕೊಂಡಿತು. ಧರ್ಮದ ಮುಖ್ಯಸ್ಥ ಮತ್ತು ಚರ್ಚಿನ ಮುಖ್ಯಸ್ಥನ ನಡುವೆ ಸಂಘರ್ಷಗಳು ನಡೆಯುತ್ತಿದ್ದಾಗ ರೋಮ್ ಸಾಮ್ ಸಾಮ್ರಾಟ ಟಿಟೋನಿಕ್ ಬಾರ್ಚೀರಿನ್ ಆಕ್ರಮಣಕ್ಕೆ ತುತ್ತಾಗಿ ಚಿತ್ರ ಛಿದ್ರವಾಗಿತ್ತು. ಮಧ್ಯಯುಗದಾಗ ಯಾರು ಬಂದರು? ರೋಮ್ ಸಾಮ್ರಾಟರು ಬಂದ್ರು. ಅವ್ರಲ್ಲಿ ಯಾವ್ದಿತ್ತು ಮಧ್ಯಯುಗದಾಗ ರೋಮ್ ಸಾಮ್ರಾಟರದಂದ್ರೆ, ರೋಮ್ ಸಾಮ್ರಾಜ್ಯದಲ್ಲಿ ಯಾರ್ದು ಧರ್ಮ ಪ್ರಬಲವಾಗಿತ್ತಂದ್ರೆ ಕ್ರಿಶ್ಚಿಯನ್ ಧರ್ಮ ಪ್ರಬಲವಾಗಿತ್ತು. ಧರ್ಮದ ಮುಖ್ಯಸ್ಥನ ಏನು ಮಾಡಿದ? ಚರ್ಚಿನ ಮುಖ್ಯಸ್ಥನಾಗಿದ್ದ. ಇಂಥದ್ದಾಗಿ ಇಬ್ಬರ ನಡುವೆ ಸಂಘರ್ಷಗಳು ಉಂಟಾದಾಗ ಅವಾಗ ರೋಮ ಸಾಮ್ರಾಟ ಟಿಟೋನಿಕ ಬಾರ್ಚಿಯರ ಆಕ್ರಮಣಕ್ಕೆ ತುತ್ತಾಗಿ ಛಿದ್ರ ಛಿದ್ರವಾಗಿತ್ತು. ಹೀಗೆ ಕ್ರಿಶ್ಚ ಕ್ರಿಸ್ತಶಕ ನಾಲ್ಕುನೂರ ಅರವತ್ತೇಳರಲ್ಲಿ ರೋಮ್ ಸಾಮ್ರಾಜ್ಯ ತನ್ನ ಅವನತಿ ಕಂಡಿತು. ಅಲ್ಲಿಯೂ ಕೂಡ ಏನು ಕಾ ಕ್ರಾಂತಿ ಉಂಟಾಗಿ ಏನಾಯಿತು? ಆ ರೋಮ್ ಸಾಮ್ರಾಜ್ಯವು ಅವನತಿಗೊಂಡಿತು. ಹಿಂಗೆ ಒಂದೊಂದೊಂದೊಂದು ಸಾಮ್ರಾಜ್ಯಗಳು ಏನಾಗಿತ್ತು? ಅವನತಿಯನ್ನು ಒಂದಿನ ಮುಂದೆ ಕಲಿಯುಗ ಉಂಟಾಯಿತು. ಈಗೆಲ್ಲ ನಾವು ಇರಬೇಕಾದ್ರೆ ಕಲಿಯುಗದ ಉಂಟಬೇಕಾದ್ರೆ ಹಾಗೆ ಉಂಟಿಲ್ಲ, ಹಾಗೆ ಹಾಗೆ ಉಂಟಾಗಿಲ್ಲ, ಅದು ಹಾಗೆ ಬೆಳವಣಿಗೆಯನ್ನು ಹೊಂದಿಲ್ಲ. ಭಾಳಷ್ಟು ಭಾಳಷ್ಟು ಏನಾಗಿದೆ, ಅಲ್ಲೇ ತಂಟೆಗಳು ತಕರಾರುಗಳು ಉಂಟಾಗಿದೆ. ಈ ಸಂದರ್ಭದಲ್ಲಿ ಚರ್ಚ್ ಮತ್ತು ರೋಮ್ ಸಾಮ್ರಾಜ್ಯದ ಒಗ್ಗಟ್ಟನ್ನು ಸಾಧಿಸಿ ಶಾಂತಿ ಮತ್ತು ಭದ್ರತೆಯನ್ನು ಕಾಯುವುದಕ್ಕ ಕಾಯು ಕಾಯುವುದಾಗಿ ತಿಳಿಸುತ್ತಾ ಹೆಚ್ಚು ಹೆಚ್ಚು ರಾಜಕೀಯ ಅಧಿಕಾರಿಯನ್ನು ಪಡೆಯಲಾರಂಭಿಸಿತು. ರಾಜಕೀಯ ಏನು ಆಡಳಿತದ ಚುಕ್ಕಾಣಿ ಅಂತಾರೆ ರಾಜಕೀಯ.